ಪ್ರತಿಪಾದಿ ಮತ್ತು ಯಾವುದೇ ಸಮಸ್ಯೆ ಇದ್ದರೂ ಕೂಡ ವಿಧಾನಸಭೆಯಲ್ಲಿ ವಿಷಯಗಳನ್ನು ಎಳೆ ಎಳೆಯಾಗಿ ಅದರ ಮುಖಾಂತರ ಸರ್ಕಾರಕ್ಕೆ ಮುಜುಗರ ಮಾಡಿ ಸಿಲುಕುವಂಥ ಒಳ್ಳೆಯ ನಾಯಕರು. ಇವತ್ತೇನೋ ಒಂದು ಕೆಟ್ಟ ಗಳಿಗೆ ಅಂತ ನಾವು ಭಾವಿಸ್ತೀವಿ. ಅದು ಪಕ್ಷದ ಹಿರಿಯರು ಅವರು ಎಲ್ಲರೂ ಸೇರಿ ಸಂಧಾನ ಮಾಡ್ತಾರಂತ ನಾವೆಲ್ಲ ಭಾವಿಸಿದ್ದೀವಿ. ಆದ್ರೆ ಅದು ಸಂಧಾನ ಬಿಟ್ಟು ಮತ್ತು ಯಾಕೆ ಹಿಂಗಾಗ್ಯದೋ ನಮಗೂ ಕೂಡ ಎಲ್ಲ ನಮ್ಮ ಎಲ್ಲ ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರುಗಳಿಗೆ ಎಲ್ಲರಿಗೂ ಅದು ಭಾಳ ಸ್ವಲ್ಪ ಘಾತ ಆಗ್ಯದ, ಜನರಿಗೂ ಘಾತ ಆಗ್ಯದ. ಮತ್ತು ಹಿಂದುಳಿದ ವರ್ಗ ಇರ್ಬೋದು, ಎಲ್ಲ ಸಮಾಜಗಳಿಗೆ ಭಾಳಷ್ಟು ಬೇಕಾದಂಥ ವ್ಯಕ್ತಿ. ಅದು ನಮಗೆ ಭಾಳಷ್ಟು ನೋವು ತಂದಿದೆ. ಮುಂದಿನ ದಿನಮಾನಗಳಲ್ಲಿ ಪಕ್ಷದ ಎಲ್ಲ ಹಿರಿಯರಿಗೆ ನಾವು ವಿನಂತಿ ಮಾಡ್ತೀವಿ, ಇನ್ನೊಂದು ಸ್ವಲ್ಪ ಕೂಲಂಕುಷವಾಗಿ ಚರ್ಚಿಸಿ ನೋಡಿ ಮತ್ತು ಅವಕಾಶ ಮಾಡ್ಬೋದು ಅಂತ ನಮಗೆ ವಿಶ್ವಾಸ ಅದ. ಅದಕ್ಕೆ ಪಕ್ಷ, ಯಾಕಂದ್ರೆ ಪಕ್ಷದ ಆದೇಶ ಕೂಡ ನಾವು ಪಾಲಿಸಬೇಕಾಗ್ತದೆ. ಅದರ ಜೊತೆಗೆ ನಮ್ಮ ನಾಯಕರು ಹಿಂಗಾಯ್ತಪ್ಪ ಅಂತ ಅದು ಸ್ವಲ್ಪ ನಮ್ಮಲ್ಲಿ ಘಾಸಿ ಅದ. ಮುಂದಿನ ದಿನಮಾನಗಳಲ್ಲಿ ಇದನ್ನು ಸುರುಳಿತಾಗ ರಾಜ್ಯದಲ್ಲಿ BJP ಬರಬೇಕಾದ್ರೆ ಭಾಳಷ್ಟು ಹಿರಿಯ ನಾಯಕರು, ಮೊದಲ ಅನಂತಕುಮಾರ್ ಅವರು ಮತ್ತು ಇವರು ವಾಜಪೇಯಿ ಅವರು ಕೂಡ ಮತ್ತು ಸಂಘ ಪರಿವಾರ ಕೂಡ ಎಲ್ಲರೂ ಕೂಡ ಬಹಳಷ್ಟು ಸಮಾಜದಲ್ಲಿ ಬಹಳಷ್ಟು ಬೇರೆ ಮಟ್ಟದಿಂದ ಬಂದಂಥ ನಾಯಕರು. ಮುಂದಿನ ದಿನಮಾನಗಳಲ್ಲಿ ಒಳ್ಳೆಯದಾಗ್ತಂತ ನಾವು ಆಶೆಯನ್ನು ಇಟ್ಕೊಂಡಿದ್ದೀವಿ. ಅದಕ್ಕೆ ಹಿರಿಯರು ಮತ್ತು ಪಕ್ಷದ ಎಲ್ಲ ಗಣ್ಯರು ವಿಚಾರ ಮಾಡಿ ಒಂದು ನಿರ್ಣಯ ತಗೋತಾರಪ್ಪ ಅಂತ ನಾವು ಭಾವಿಸಿದ್ದೀವಿ.